Tej Prabhu ನ್ಯೂಸ್ಗೆ ಸ್ವಾಗತ. ವಕೀಲರ ಸಂಘ ಸಂಕೇಶ್ವರದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪದಾಧಿಕಾರಿ ಸ್ಥಾನಗಳಿಗೆ ಇಂದು ಶನಿವಾರ ದಿನಾಂಕ ಹತ್ತೊಂಬತ್ತು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದ ಚುನಾವಣೆಯಲ್ಲಿ ಅಡ್ವೊಕೇಟ್ಸ್ ಬಾರ್ ಅಸೋಸಿಯೇಷನ್ದ ಅಧ್ಯಕ್ಷರಾಗಿ ಶ್ರೀ ಪರಶುರಾಮ್ ವಾಯ್ ಗಸ್ತಿ ಇವರು ಆಯ್ಕೆ ಆಗಿರುತ್ತಾರೆ. ಅದೇ ರೀತಿ ಶ್ರೀಮತಿ ಕನಕಾ ಪಿ ಮಿರ್ಜೆ ಖಜಾಂಚಿಯಾಗಿ, ಶ್ರೀಮತಿ ರೂಪಾ ವಿ ಮಠಪತಿ ಮಹಿಳಾ ಪ್ರತಿನಿಧಿಯಾಗಿ ಚುನಾವಣೆಯಲ್ಲಿ ಆಯ್ಕೆ ಆಗಿರುತ್ತಾರೆ. ಅದೇ ರೀತಿ ಅವಿರೋಧವಾಗಿ ಉಪಾಧ್ಯಕ್ಷ ಪಿ ಎಸ್ ಗಡ್ಕರಿ, ಜಂಟಿ ಕಾರ್ಯದರ್ಶಿ ಅನಿಲ್ ಬಂಬಲ್ವಾಡೆ, ಕಾರ್ಯದರ್ಶಿ ಎಸ್ ಆರ್ ಪಾಟೀಲ್ ಇವರು ಅವಿರೋಧವಾಗಿ ಆಯ್ಕೆ ಆಗಿರುತ್ತಾರೆ. ನಂತರ ಗುಲಾಲ್ ಎರಚಿ, ಹೂಮಾಲೆ ಹಾಕಿ, ಸಿಹಿ ಹಂಚಿ ಆಯ್ಕೆಯಾದಂಥ ಎಲ್ಲ ಪದಾಧಿಕಾರಿಗಳಿಗೆ ಅಭಿನಂದನೆಗಳನ್ನು ಎಲ್ಲ ಅಡ್ವೊಕೇಟ್ಸ್ ಅವರು ಸಲ್ಲಿಸಿದರು. ಚುನಾವಣಾ ಅಧಿಕಾರಿಯಾಗಿ ದಿಲೀಪ್ ನಿಂಗ್ನೂರೆ ಇವರು ಕಾರ್ಯನಿರ್ವಹಿಸಿದರು. ಆಯ್ಕೆಯಾದಂಥ ಎಲ್ಲ ಪದಾಧಿಕಾರಿಗಳಿಗೆ ಕಂಗ್ರಾಚುಲೇಷನ್ಸ್. TEJ PRABHU NEWS, Sankeshwar.
Madam, madam.
ಆ ಒಂದ್ ನಿಮಿಷ. ಮುಂದ್ ನೋಡ್ರಿ.
ಸರ್, ಮುಂದೆ ನೋಡ್ರಿ. ಅಷ್ಟೇ ಸರ್.
ಚುನಾವಣೆ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರು ಈ ಇವತ್ತಿನ ದಿನ, ಅಂದರೆ ಹತ್ತೊಂಬತ್ತು ಏಳು ಎರಡು ಸಾವಿರ ಇಪ್ಪತ್ತೈದರಂದು ಸಂಕೇಶ್ವರ ನ್ಯಾಯಾಲಯದಲ್ಲಿ ಜರುಗಿದ್ದು, ಒಟ್ಟು ಮೂರು ಸ್ಥಾನಗಳಿಗೆ, ಅಂದರೆ ಖಜಾಂಚಿ, ಮಹಿಳಾ ಪ್ರತಿನಿಧಿ ಹಾಗೂ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯಾಗಿದ್ದು, ಒಟ್ಟು ಚ ಒಟ್ಟು ಮತಗಳು ಒಂದೂರ ನಲವತ್ತು ಒಂದೂರ ನಲವತ್ತೊಂಬತ್ತು. ಅದರಲ್ಲಿ ಒಂದೂರ ನಲವತ್ತ್ಮೂರು ಓಟುಗಳ ಚಲಾವಣೆಯಾಗಿದೆ. ಆ, ಆ ಪ್ರಕಾರ ಖಜಾಂಚಿ ಸ್ಥಾನಕ್ಕೆ ಇಬ್ಬರು ಪೈಪೋಟಿದಾರರು, ಒಂದು ಶ್ರೀಮತಿ ಕೆ ಪಿ ಮಿರ್ಜಿ, ಮತ್ತೊಬ್ಬರು ಶ್ರೀಮತಿ ವಿ ಬಿ ಕಲ್ಪತ್ರಿ. ಅದರ ಪೈಕಿ ಒಂದೂರ ನಲವತ್ತ್ಮೂರು ಮತಗಳ ಪೈಕಿ ಕೆ ಪಿ ಮಿರ್ಜಿ ಅವರಿಗೆ ತೊಂಬತ್ತೆಂಟು ಓಟುಗಳು ಬಂದಿದ್ದು, ಕುಮಾರಿ ವಿ ಬಿ ಕಲ್ಪತ್ರಿ ಅವರಿಗೆ ನಲವತ್ತೈದು ಓಟುಗಳು ಬಂದಿದ್ದು, ಆ ಪ್ರಕಾರ ಶ್ರೀಮತಿ ಕೆ ಪಿ ಮಿರ್ಜಿ ಅವರು ಐವತ್ತ್ಮೂರು ಮತಗಳಿಂದ ಜಯಶಾಲಿ. ಅದೇ ರೀತಿ ಮಹಿಳಾ ಪ್ರತಿನಿಧಿ ಸ್ಥಾನಕ್ಕೆ ಒಟ್ಟು ನಲವತ್ತ್ಮೂರು ಓಟ್ ಮತಗಳ ಚಲಾವಣೆಯಾಗಿದ್ದು, ಅದ ಅದರ ಪೈಕಿ ಶ್ರೀಮತಿ ಎಲ್ ಬಿ ಬಿಸ್ಕೋಪ್ ಅವರಿಗೆ ನಲವತ್ತು ಮತಗಳು, ಶ್ರೀಮತಿ ಆರ್ ವಿ ಮಠಪತಿ ಅವರಿಗೆ ನೂರು ಮತ ಮತಗಳು. ಅದರಲ್ಲಿ ಮೂರು ನೋಟಾ ಓಟುಗಳಂತ ಪರಿಗಣಿಸಲಾಗಿದ್ದು, ಆ ಪ್ರಕಾರ ಶ್ರೀಮತಿ ಆರ್ ವಿ ಮಠಪತಿ ಅವರು ಅರವತ್ತು ಮತಗಳಿಂದ ಜಯಶಾಲಿಯಾಗಿದ್ದಾರೆ. ಅದೇ ರೀತಿ ಅಧ್ಯಕ್ಷ ಸ್ಥಾನಕ್ಕೆ ಒಟ್ಟು ನಲವತ್ತ್ಮೂರು ಮತಗಳ ಚಲಾವಣೆಯಾಗಿದ್ದು, ಶ್ರೀ ಎಸ್ ಬಿ ಮಗ್ದುಮ್ ಅವರಿಗೆ ಅರವತ್ನಾಲ್ಕು ಮತಗಳು, ಶ್ರೀ ಪಿ ವೈ ಗಸ್ತಿ ಅವರಿಗೆ ಎಪ್ಪತ್ತೊಂಬತ್ತು ಮತಗಳು. ಆ ಪ್ರಕಾರ ಶ್ರೀ ಪಿ ವೈ ಗಸ್ತಿ ನ್ಯಾಯವಾದಿಗಳು ಹದಿನೈದು ಮತಗಳಿಂದ ಜಯಶಾಲಿಯಾಗಿ ಅಧ್ಯಕ್ಷ ಸ್ಥಾನ ತಮ್ಮದಾಗಿಸಿಕೊಂಡಿದ್ದಾರೆ. ಅದೇ ರೀತಿ
ಅಲ್ಲ, ಇದು
ಅದೇ ರೀತಿ ಇಪ್ಪತ್ತೈದು ಇಪ್ಪತ್ತಾರನೇ ಚುನಾವಣೆಯಲ್ಲಿ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀ ಪಿ ಎಸ್ ಗಡ್ಕರಿ ಅವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಅದೇ ರೀತಿ ಸೆಕ್ರೆಟರಿ ಸ್ಥಾನಕ್ಕೆ ಸೆಕ್ರೆಟರಿ ಸ್ಥಾನಕ್ಕೆ ಶ್ರೀ ಎಸ್ ಆರ್ ಪಾಟೀಲ್ ಅವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಅದೇ ರೀತಿ ಜಾಯಿಂಟ್ ಸೆಕ್ರೆಟರಿ ಸ್ಥಾನಕ್ಕೆ ಶ್ರೀ ಎ ಬಿ ಬಂಬಲ್ವಾಡಿ ಬಂಬಲ್ವಾಡಿ ಅವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ.
ನ್ಯಾಯವಾದಿಗಳ ಸಂಘದ ಯಾವತ್ತೂ ಹಿರಿಯ ಕಿರಿಯ ವಕೀಲ ಮಿತ್ರರೇ ಮತ್ತು ನನಗೆ ಮತ್ತು ನನ್ನ ಪದಾಧಿಕಾರಿಗಳಿಗೆ ಈ ಒಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಈ ನಮ್ಮ ವಕೀಲರ ಸಂಘದ ಚುನಾವಣೆಯಲ್ಲಿ ನಮಗೆ ಆ, ನಮ್ಮ ಮೇಲೆ ಆ, ಜವಾಬ್ದಾರಿ ಕೊಟ್ಟು ನಮ್ಮನ್ನು ಆರಿಸಿಕೊಟ್ಟಿದ್ದಕ್ಕೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ, ನಾವು ಈ ಒಂದು ವಕೀಲರ ಸಂಘದಲ್ಲಿ ಆಗಬೇಕಾದಂಥ ಕಾರ್ಯಗಳನ್ನು ನಾವೆಲ್ಲ ಸದಸ್ಯರು, ಆಡಳಿತ ಮಂಡಳಿ ಸದಸ್ಯರು ಕೂಡಿಕೊಂಡು ಮುಂಬರುವ ಏನೋ ಈ ಒಂದು ಸೀನಿಯರ್ ಡಿವಿಷನ್ ಪರ್ಮನೆಂಟ್ ಒಂದು ನ್ಯಾಯಾಲಯವನ್ನು ಸಂಕೇಶ್ವರದಲ್ಲಿ ಸ್ಥಾಪಿಸುವ ಕುರಿತು ಮತ್ತು ಈ ಉನ್ನ- ಉನ್ನತ ಮಟ್ಟದ ಲೈಬ್ರರಿಯನ್ನು ಅಪ್ಡೇಟ್ ಮಾಡುವ ಸಲುವಾಗಿ ಒಳ್ಳೆಯ ಲೈಬ್ರರಿ ವ್ಯವಸ್ಥೆಯನ್ನು ಮಾಡುವ ಮಾಡುವ ಕುರಿತು ಮತ್ತು ಮಹಿಳಾ ನ್ಯಾಯವಾದಿಗಳಿಗೆ ಮತ್ತು ಒಳ್ಳೆಯ ಆಸನಗಳನ್ನು ಕೊಡುವ ಕುರಿತು ಮತ್ತು ಹಿರಿಯ ಹಿರಿಯ ನ್ಯಾಯವಾದಿಗಳಿಗೆ ಒಳ್ಳೆಯ ಆ, ಪೀಠೋಪಕರಣ ಮತ್ತು ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ, ನಾವು ನಮ್ಮ ಎಲ್ಲ ವಕೀಲರ ಸಂಘದ ಸದಸ್ಯರಿಗೆ ಆ, ವಿಮೆಯ ಒಂದು ಸೌಲಭ್ಯವನ್ನು ಈ ಮೂಲಕ ನಾನು ಮಾಡಿಸಿ, ಎಲ್ಲರ ಒಂದು ಆರೋಗ್ಯ ಬಗ್ಗೆಯೂ ಸಹ ನಾನು ಕಾಳಜಿಯನ್ನು ತಗೊಂಡು ಎಲ್ಲರೂ ವಿಮೆ ಕೂಡ ಮಾಡಿಸ್ತೀನಿ ಅಂತ ಈ ಮೂಲಕ ನಾನು ಭರವಸೆ ಕೊಡ್ತೇನೆ.
ಈ ಈ- ಈ ವಕೀಲರಿಗೆ ವಕೀಲರಿಗೆ ಯಾವುದೇ ಸರ್ಕಾರಿ ಸಂಬಳ ಇರುವುದಿಲ್ಲ. ಹಾಗಾಗಿ ಆರೋಗ್ಯದಲ್ಲಿ ಅವರಿಗೆ ಒಂದು ಆ, ಅವಕಾಶ ಸಿಗ ಸಿಗಬೇಕನ್ನೋ ದೃಷ್ಟಿಯಲ್ಲಿ ನಾನು ಎಲ್ಲ ವಕೀಲರ ಮಿತ್ರರಿಗೆ, ಎಲ್ಲ ಸದಸ್ಯರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಒಂದು ಟರ್ಮ್ ಟರ್ಮ್ ಇನ್ಶೂರೆನ್ಸ್ ಮತ್ತು ಒಂದು ಆರೋಗ್ಯ ವಿಮೆಯನ್ನು ನಾನು ಈ ಮೂಲಕ ಆ, ಮಾಡಿಸ್ತೀನಂತ ಈ ಒಂದು ಈ ಒಂದು ವೇದಿಕೆಯಲ್ಲಿ ನಾನು ಘೋಷಣೆ ಮಾಡ್ತೇನೆ. ಜೊತೆಗೆ ಎಲ್ಲ ನನ್ನ ಸದ ನನ್ನ ಹಿರಿಯ ಮತ್ತು ಕಿರಿಯ ನ್ಯಾಯವಾದಿ ಮಿತ್ರರಿಗೆ ನಾನು ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಮಹಿಳಾ ಆ, ನ್ಯಾಯವಾದಿಗಳು ಸಹ ಈ ಒಂದು ನಿಟ್ಟಿನಲ್ಲಿ ನಾನು ಧನ್ಯವಾದ ಸಲ್ಲಿಸ್ತೇನೆ. ಜೊತೆಗೆ ಜೊತೆಗೆ ನನಗೆ ಸಹ ನನಗೆ ಈ ಒಂದು ಸಂದರ್ಭದಲ್ಲಿ ಆರಿಸಿಕೊಟ್ಟಂಥ ಎಲ್ಲ ಸದಸ್ಯರಿಗೆ ಎಲ್ಲ ಸದಸ್ಯರಿಗೆ ನಾನು ಧನ್ಯವಾದ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ಸಾವಿರದ ಇಪ್ಪತ್ತೈದು ನಮ್ಮ ಆ, ವಕೀಲ ಸಂಘದ ಆ, ಈ, ಆ, ಚುನಾವಣೆಯಲ್ಲಿ ನನಗೆ ಆ, ಎಲ್ಲ ಹಿರಿಯ ಹಾಗೂ ಕಿರಿಯ ಹಾಗೂ ಆ, ಮಹಿಳಾ ನ್ಯಾಯವಾದಿಗಳು ಹಾಗೂ ನನ್ನ ವಕೀಲ ಮಿತ್ರರಿಗೆ ಆ, ನನಗೆ ಆಶೀರ್ವಾದ ಕೊಟ್ಟು ಆಶ್- ಆರಿಸಿ ತಂದು ತಂದಿದ್ದಕ್ಕೆ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಹೀಗೆ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ. ನಾನು ನನಗೆ ಆ, ನನ್- ನನಗೆ ಆದಷ್ಟು ಸಾಧ್ಯವಾದಷ್ಟಕ್ಕಿಂತ ಹೆಚ್ಚು ನಾನು ಆ, ವಕೀಲ ಸಂಘದಲ್ಲಿ ಕೆಲಸ ಮಾಡಲು ಆ, ಪ್ರಯತ್ನ ಪಡುತ್ತೇನೆ. Thank you, thank you ಎಲ್ಲ.
ಒಂದು ನಿಮಿಷ ಸರ್.
ನಾ ಇಲ್ಲಿ ಕೋರ್ಟ್ದಾಗ ಇದ್ದೀನಿ, ಬರ್ರಿ.
ಫೋಟೋ.
ಏ, ಕಟ್ಕ ತಡಿ.